ಈ ದೀಪವನ್ನು ಹಚ್ಚಿ ಈ ಮಂತ್ರವನ್ನು ಬರೀರಿ, ಖಂಡಿತವಾಗ್ಲೂ ಕೂಡ ವಶೀಕರಣ ಆಗುತ್ತೆ. ಈಗ ತಂದೆ ತಾಯಿ ಮಾತು ಕೇಳ್ತಾರಲ್ಲ, ಅಥವಾ ಮಕ್ಕಳು ಮಾತು ಕೇಳ್ತಾರೆ, ಗಂಡ ಮಾತು ಕೇಳ್ತಾರಲ್ಲ, ನಿಮ್ಗೆ ಹೇಳ್ದಂಗೆ ಕೇಳಂಗೆ ಮಾಡ್ಕೋಬೇಕು ಅಂತಂದರೆ ಇದನ್ನು ಮಾಡಿ. ನೀವು ಪ್ಲ್ಯಾನಿಂಗ್ ಮಾಡ್ತಂದರೆ ಸಮಸ್ಯೆಗಳು ಬರಲ್ಲ. ಸಮಸ್ಯೆಗಳು ಬಂದಿಲ್ಲ ಅಂದರೆ ನೀವು ಕರೆಕ್ಟಾಗಿ ಪ್ಲ್ಯಾನಿಂಗ್ ಮಾಡಿದ್ದೀರಾ ಅಂತ ಅರ್ಥ. ವಿಪರೀತ ಬೆನ್ನು ನೋವಿತ್ತು ಅಂತಂದರೆ ರಾಮಬಾಣ ಥರ ಇದು ವರ್ಕ್ ಆಗುತ್ತೆ. ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು Vinayyogi Guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚ ವಿಷ್ಣು ಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಬೆನ್ನು ನೋವು, ವಿಪರೀತ ಬೆನ್ನು ನೋವಿತ್ತು ಅಂತಂದರೆ ರಾಮಬಾಣ ಥರ ಇದು ವರ್ಕ್ ಆಗುತ್ತೆ. ಯಾವುದು ಆ ಒಂದು ಮುದ್ರೆ ಅಂತ ನೋಡಿದ್ರೆ ವಾಯು ಮುದ್ರೆ. ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳು ಸಂಪೂರ್ಣವಾಗಿ ಮಾಡಿಸ್ಬೇಕು. ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ವಾಯು ಮುದ್ರೆ. ಈ ವಾಯು ಮುದ್ರೆಯನ್ನು 25 ನಿಮಿಷಗಳ ಕಾಲ ಬೆಳಗ್ಗೆ ಮತ್ತು ಸಾಯಂಕಾಲ, ತುಂಬ ಇತ್ತು ಅಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಮಾಡಿ. ಇಲ್ಲ ಬೆನ್ನೋವು ಇದೆ ಬಟ್ ಲೈಟಾಗಿದೆ ಅಂತಂದರೆ 25 ನಿಮಿಷಗಳ ಕಾಲ ಮಾಡಿ. ತೀವ್ರಗತಿ ಕಂಟಿನ್ಯೂಸ್ ಇತ್ತು ಅಂದರೆ 1.5 ತಿಂಗಳಿಂದ 2 ತಿಂಗಳಲ್ಲಿ ಸಂಪೂರ್ಣ ನಿವಾರಣೆ ಆಗುತ್ತೆ. ಅವಾಗವಾಗ ಬರ್ತಾಯಿತ್ತು ಅಂತಂದರೆ ಒಂದು 3 ವಾರಕ್ಕೆ ದಿನ ಬಿಟ್ಟು ದಿನ ನೀವು ಮಾಡೋದ್ರಿಂದನೂ ಕೂಡ ಬೆನ್ನು ನೋವು ಕಡಿಮೆ ಆಗುತ್ತೆ. ಗೊತ್ತಲ್ಲ? ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಮತ್ತು ಇನ್ನೊಂದು ಟೂ ವೀಲರ್ ಜಾಸ್ತಿ ಅವಾಯ್ಡ್ ಮಾಡಿ, ಜೊತೆಗೆ ತೂಕವಾಗಿರೋಂಥ ಒಂದು ಇದನ್ನು ಬ್ಯಾಗ್ನ ನೇತಾಕೊಂಡು ಓಡಾಡೋದನ್ನು ಕಡಿಮೆ ಮಾಡಿ, ಜೊತೆಗೆ ಬಗ್ಗಿ ಎತ್ಕೊಂಡು ಮಾಡುವಂಥ ಒಂದು ಕೆಲಸವನ್ನು ಅವಾಯ್ಡ್ ಮಾಡಿ. ಬೆನ್ನು ನೋವು ಇರೋವಂಥವ್ರು, ಇನ್ನು ಮಿಕ್ಕಿದವರೆಲ್ಲ ಚೆನ್ನಾಗಿ ಆ್ಯಕ್ಟಿವಿಟೀಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹಂಗನ್ಬಿಟ್ಟು ಬೆನ್ನೋವು ಬರುತ್ತೆ ಅಂದ್ಬಿಟ್ಟು ಬಗ್ಗದೇ ಇರೋಕೆ ಹೋಗ್ಬಿಡಿ. ಇನ್ನು ಬೆನ್ನೋವು ಬಂದ್ಬಿಡುತ್ತೆ ಬಗ್ದದವ್ರಿಗೆ. ಬಗ್ಗಿ ಕೆಲಸ ಮಾಡಿ. ಅದೇ ಬೆನ್ನು ನೋವು ಇರೋವಂಥವ್ರು ಮುಂದೆ ಬಗ್ಗಿ ಕೆಲಸವನ್ನು ಅಂದರೆ ಮಾಡುವಂಥ ಕೆಲಸವನ್ನು ಮಾಡೋಕ್ಕೋಗ್ಬಿಡಿ. ಗೊತ್ತಲ್ಲ? ಇದು ವಿಶೇಷವಂತ ಮುದ್ರೆಯ ವಿಚಾರ. ಇದೇ ಮನಿ ಸೂತ್ರದಲ್ಲಿ ನಾನು ಏನು ತಿಳಿಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಪ್ಲ್ಯಾನಿಂಗ್ ಆ್ಯಂಡ್ ಪ್ರಿಪ್ರೇಷನ್ ಇವೆರಡು ತುಂಬ ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ, ಯಾವುದಾದರೂ ಒಂದು ಬಿಸ್ನೆಸ್ಸಲ್ಲಿ ಅಥವಾ ಯಾವುದಾದ್ರು ಒಂದು ಕೆಲಸದಲ್ಲಿ ಸಮಸ್ಯೆಗಳು ಬಂತು ಅಂತಂದರೆ ಅವರು ಸರಿಯಾಗಿ ಪ್ಲ್ಯಾನಿಂಗ್ ಮಾಡಿಲ್ಲ ಅಂತ.
ಯಾರು ಚೆನ್ನಾಗಿ ನಡೀತಾ ಇದೆ ಬಿಸ್ನೆಸ್ಸು, ಅಥವಾ ಯಾವುದೋ ದುಡ್ಡು ಬರ್ತಾ ಇದೆ, ಅಥವಾ ಯಾವುದೋ ಒಂದು ಕೆಲಸ ಅದ್ಭುತವಾಗಿ ನಡೀತಾ ಇದೆ, ಅವ್ರು ಕರೆಕ್ಟಾಗಿ ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತ ತಿಳ್ಕೊಬಿಡಿ, ಗೊತ್ತಲ್ಲ. ಅಕಸ್ಮಾತು ಸಮಸ್ಯೆಗಳು ಬಂದೇ ಬರುತ್ತೆ, ಸಣ್ಣ ಪುಟ್ಟ ಸಮಸ್ಯೆಗಳು ಬಂದೇ ಬರುತ್ತೆ. ಅಂದರೆ ಸಣ್ಣ ಪುಟ್ಟ ಪ್ಲ್ಯಾನಿಂಗುಗಳು ಸರಿಯಾಗಿ ಮಾಡಿಲ್ಲ. ದೊಡ್ಡ ದೊಡ್ಡ ಪ್ಲ್ಯಾನಿಂಗೆಲ್ಲ ಕರೆಕ್ಟಾಗಿ ಮಾಡಿರ್ತಾರೆ, ಸಣ್ಣ ಪುಟ್ಟ ಪ್ಲ್ಯಾನಿಂಗ್ಗಳು ಸರಿಯಾಗಿ ಮಾಡಿಲ್ಲ ಅಂತ. ಅದಕ್ಕೋಸ್ಕರ ಪ್ಲ್ಯಾನಿಂಗ್ ಅನ್ನೋಂಥದ್ದು ಚೇಂಜ್ ಆಗ್ತಾನೇ ಇರಬೇಕು. ಪ್ಲ್ಯಾನಿಂಗ್ ಎಷ್ಟು ಚೇಂಜ್ ಆಗ್ತಾ ಇರುತ್ತೋ ಅಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾನೆ ಇರಬೇಕು, ಪ್ಲ್ಯಾನ್ ಮಾಡ್ತಾನೆ ಇರಬೇಕು, ಪ್ಲ್ಯಾನ್ ಮಾಡ್ತಾನೆ ಇರಬೇಕು. ಕಾಲ ಬದಲಾವಣೆ ಆದಂಗೆ ಮನಸ್ಸು ಚೇಂಜ್ ಆಗ್ತಾ ಇರುತ್ತೆ. ಮನಸ್ಸು ಚೇಂಜ್ ಆಗ್ತಾ ಇದಕ್ಕೆ ಪ್ಲ್ಯಾನಿಂಗು ಕೂಡ ಚೇಂಜ್ ಆಗ್ತಾ ಇರಬೇಕು. ನೋಡಿ, ಒಂದು 10 ವರ್ಷದ ಹಿಂದೆ ಕಟ್ಟಿರೋಂಥ ಮನೆಗಳೇ ಒಂಥರ ಕಾಣ್ತವೆ, ಈ 5 ವರ್ಷದ ಹಿಂದೆ ಕಟ್ಟಿರೋಂಥ ಮನೆಗಳೇ ಬೇರೆ ಥರ ಕಾಣ್ತವೆ, ಇತ್ತೀಚೆಗೆ ಈ ವರ್ಷ ಕಟ್ಸಿರೋಂಥ ಮನೆಗಳೇ ಬೇರೆ ಥರ ಕಾಣುತ್ತವೆ. ಯಾಕಂದರೆ planning change, design change, colour change, ವ್ಯಕ್ತಿಗಳು ಅದೇ ಇರ್ಬೋದು, ಬಟ್ ಚೇಂಜ್ಗಳಾಗ್ತಾ ಹೋಗುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ದುಡ್ಡು ಮಾಡೋವಂಥ ವಿಚಾರ, ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಫಸ್ಟು ಪ್ಲ್ಯಾನಿಂಗನ್ನು ಮಾಡ್ಕೊಳ್ಳಿ. ಇದೇ 12ನೇ ತಾರೀಕು ನಾನು ಧನಾಕರ್ಷಣ ಶಿಬಿರವನ್ನು, ಅಂದರೆ ಧನಾಕರ್ಷಣ ವರ್ಕ್ಶಾಪ್ ಆನ್ಲೈನ್ ಕ್ಲಾಸಸ್ಸನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಚೆನ್ನಾಗಿ, ಇದು ಪ್ರಥಮವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾ ಇರೋದ್ರಿಂದ ಈ ಒಂದು ಕ್ಲಾಸನ್ನು ಮಾಡಿದ್ರೆ ನೆಕ್ಸ್ಟು ಈ ಕ್ಲಾಸಸ್ಗಳು ಇರೋದಿಲ್ಲ, ಬೇರೆ ಬೇರೆ ಕ್ಲಾಸಸ್ಗಳಿರುತ್ತೆ. ಅದಕ್ಕೋಸ್ಕರ ಯಾರು ಈ ಒಂದು ಕ್ಲಾಸನ್ನು ನೀವು ಜಾಯ್ನ್ ಆಗ್ತಿರೋ ಅವರೆಲ್ಲ ಅದೃಷ್ಟಶಾಲಿಗಳು. ಮಿಸ್ ಮಾಡ್ದೇನೆ, ಕೆಲವೇ ದಿನಗಳಿದ್ದಾವೆ, ಗೊತ್ತಾಯ್ತಲ್ಲ. ಹಾಗಾಗಿ ನೀವು ಮಿಸ್ ಮಾಡದೆ ಈ ಒಂದು ಕ್ಲಾಸ್ ನೀವು ಅಟೆಂಡ್ ಮಾಡ್ತು ಅಂತಂದರೆ ದುಡ್ಡು ಬಂದೇ ಬರುತ್ತೆ, ಗೊತ್ತಲ್ಲ. ಯಾರೋ ಕೊಡಬೇಕಾಗಿರುತ್ತೆ ಅಥವಾ ಬರಬೇಕಾಗಿರುತ್ತೆ, ಯಾವುದೋ ಒಂದು ಮೂಲ ಗುಪ್ತಧನವಾದರೂ ಕೂಡ ನಿಮಗೆ ಬಂದೇ ಬರುತ್ತೆ. ಅದನ್ನು ನಾನು ನಿಮ್ಗೆ ತೋರಿಸೇ ತೋರಿಸ್ತೀನಿ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿ. ಈ ಒಂದು ವಿಚಾರವನ್ನು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಮ್ಮ ಆಫೀಸಿಗೆ ನೀವು ಕರೆ ಮಾಡಿ ನೀವು ತಿಳ್ಕೊಬೋದು. ಸಾಕಷ್ಟು ಜನ ಈಗಾಗಲೇ ಜಾಯ್ನ್ ಆಗಿದ್ದಾರೆ, ಮಿಸ್ ಮಾಡ್ಕೋಬೇಡಿ. ಈಗ ಈ ಸರಿ ಜಾಯಿನ್ ಆಗಿರುವಂತಹ ಎಲ್ಲ ಅದೃಷ್ಟದ ಶಾಲಿಗಳಿಗೂ ಕೂಡ ಧನ್ಯವಾದನ ತಿಳಿಸ್ತೀನಿ. ಆಲ್ರೆಡಿ ಸಾಕಷ್ಟು ಜನ ರಿಜಿಸ್ಟರ್ ಆಗಿಬಿಟ್ಟಿದ್ದಾರೆ. ಮುಂದೆ ಈ ಒಂದು ಕ್ಲಾಸಸ್ಸನ್ನು ಮಾಡೋದು ತಡ ಆಗುತ್ತೆ, ತುಂಬ ಒತ್ತಾಯದ ಮೇರೆಗೆ. ಯಾಕಂದರೆ ಎಲ್ರಿಗೂ ಸುಲಭವಾಗಿ ಸಿಗಬಾರದು, ಗೊತ್ತಲ್ಲ. ಯಾಕಂದರೆ ನಮ್ಮ ವೀಡಿಯೋಸಲ್ಲೇ ನಾನು ಸಾಕಷ್ಟು ಧನವಶೀಕರಣದ ಬಗ್ಗೆ ಹೇಳ್ತಾನೆ ಇರ್ತೀನಿ. ಆದರೆ ಇದು ವಿಶೇಷವಾಗಿ ಕೆಲವೊಂದರ ವಿಚಾರ, ಮಂತ್ರ, ಕೆಲವೊಂದರ ಮುದ್ರೆ, ಆ ಮುದ್ರೆ ಮಾಡಿದ್ರೆ ಸಾಕು ದುಡ್ಡು ಬಂದೇ ಬರುತ್ತೆ. ಆ ಒಂದು ತಂತ್ರವನ್ನು ಮಾಡಿದ್ರೆ ಸಾಕು, ಆ ಒಂದು ಮಂತ್ರವನ್ನು ಹೇಳಿದ್ರೆ, ಸೀಕ್ರೆಟ್ ಮಂತ್ರ, ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥ ಒಂದು ಮಂತ್ರವನ್ನು ಕೆಲವೊಂದಾರು ವ್ಯಕ್ತಿಗಳಿಗೆ ಮಾತ್ರ ಹೇಳ್ಕೊಟ್ಟಿರುವಂಥದ್ದು ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅದೃಷ್ಟಶಾಲಿಗಳು ನೀವು ಆಗಬೇಕು ಅಂದರೆ ಈ ಒಂದು ಆನ್ಲೈನ್ ಕ್ಲಾಸನ್ನು ಮಿಸ್ ಮಾಡದೆ ನೀವು ಜಾಯ್ನ್ ಆಗಿ, ಗೊತ್ತಲ್ಲ. ಇದು ಈ ಹೊತ್ತಿನ ಒಂದು ಅದ್ಭುತವಾದಂಥ ಆನ್ಲೈನ್ ಕ್ಲಾಸ್ನ ವಿಚಾರ. ಚೆನ್ನಾಗಿ ಪ್ಲ್ಯಾನ್ ಮಾಡಿ, ಗೊತ್ತಲ್ಲ. ಪ್ರಿಪ್ರೇಷನ್ನು, ಪ್ಲ್ಯಾನಿಂಗು ಪ್ರಿಪ್ರೇಷನ್ ಎರಡು ಮಾಡ್ತು ಅಂದರೆ ನಿಮಗೆ ಕೆಲಸ ಆಯಿತು ಅಂತ ತಿಳ್ಕೊಬಿಡಿ. ನೀವು ಕೆಲಸ ಮಾಡೋಂಗಿಲ್ಲ, ಆಟೋಮೆಟಿಕ್ ಅದಾಗಿದ್ದದೇ ಮಾಡಿಸ್ಬಿಡುತ್ತೆ. ಅದಕ್ಕೋಸ್ಕರ ಪ್ಲ್ಯಾನಿಂಗ್ ಆ್ಯಂಡ್ ಪ್ರಿಪ್ರೇಷನ್ ತುಂಬ ಅಂದರೆ ತುಂಬ ತುಂಬ ಅಂದರೆ ತುಂಬ ಅಗತ್ಯ, ಗೊತ್ತಲ್ಲ. ನೀವು ಪ್ಲ್ಯಾನಿಂಗ್ ಮಾಡ್ತು ಅಂದರೆ ಸಮಸ್ಯೆಗಳು ಬರಲ್ಲ. ಸಮಸ್ಯೆಗಳು ಬಂದಿಲ್ಲ ಅಂದರೆ ನೀವು ಕರೆಕ್ಟಾಗಿ ಪ್ಲ್ಯಾನಿಂಗ್ ಮಾಡಿದ್ದೀರಾ ಅಂತ ಅರ್ಥ. ಸೊ ಇಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ನೀವು ಚೆನ್ನಾಗಿ ಪ್ಲ್ಯಾನ್ ಮಾಡಬೇಕು. ಏನಕ್ಕೆ ದುಡ್ಡಿರುವಂಥವ್ರಿಗೆ ತುಂಬ ಈ ಸಮಾಜ ಪ್ರಶಸ್ತಿ ಕೊಡುತ್ತೆ ಅಂತಂದರೆ, ಆ ಥರ ದುಡ್ಡು ಮಾಡಿದ್ದಾನೆ ಅಂತಂದರೆ ಅವನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ದಾನೆ ಅಂತ. ಆ ಪ್ಲ್ಯಾನ್ ಮಾಡಿದ್ದಾನೆ ಅಂದರೆ ಅವನು ಬುದ್ಧಿವಂತ ಅಂತ. ಅದಕ್ಕೋಸ್ಕರ ಅದನ್ನು ಅವನು ಆ ಒಂದು ಬುದ್ಧಿವಂತಿಕೆಗೆ ಜನ ಅಂದರೆ ಕೆಲವೊಂದಾರು ಬುದ್ಧಿವಂತರುಗಳು ಅಥವಾ ತಿಳುವಳಿಕೆ ಇರುವಂಥವರು ಬೆಲೆ ಕೊಡ್ತಾರೆ. ಅದನ್ನು ನೋಡಿ ಮಿಕ್ಕಿದ ಎಲ್ಲ ಜನಗಳು ಕೂಡ ಅವ್ರಿಗೆ ಬೆಲೆಯನ್ನು ಕೊಡ್ತಾರೆ, ಗೊತ್ತಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಾರೆ, ಪ್ಲ್ಯಾನಿಂಗ್ ಮಾಡಿ, ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡ್ತಂದರೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳಿ. ಪ್ರಿಪ್ರೇಷನ್ ಮಾಡ್ಕೋತು ಅಂತ ನಿಮ್ಮ ಕೆಲಸ ಆದಂಗೆ ಲೆಕ್ಕ. ಪ್ಲ್ಯಾನಿಂಗ್ ಇಲ್ಲ ಅಂತಂದರೆ ಸಮಸ್ಯೆಗಳು ಬಂದೇ ಬರುತ್ತೆ, ಗೊತ್ತಲ್ಲ. ಇದು ಒಂದು ಮನೆಯ ವಿಚಾರ. ಈ ಒಂದು ಅದ್ಭುತವಾದಂಥ ಒಂದು ದೀಪ, ಈ ದೀಪವನ್ನು ಹಚ್ಚಿ ಈ ಮಂತ್ರವನ್ನು ಬರೀರಿ, ಖಂಡಿತವಾಗ್ಲೂ ಕೂಡ ವಶೀಕರಣ ಆಗುತ್ತೆ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು Vinayyogi Guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡೆ ಮಾಡದೆ ವಿಚಾರವನ್ನು ತಿಳ್ಕೊಳ್ಳೋಣ. ಈ ಒಂದು ಜನವಶೀಕರಣ ಆಗಬೇಕು ಅಂತಂದರೆ, ಎಂಥವ್ರನ್ನಾದರೂ ವಶೀಕರಣ ಮಾಡಬೇಕು ಅಂದರೆ ಈ ಅದ್ಭುತವಾದಂಥ ಒಂದು ದೀಪವನ್ನು ಹಚ್ಚಿ. ಯಾವುದು ಆ ಒಂದು ದೀಪ ಅಂತ ನಾವು ನೋಡೋದಾಯಿತು ಅಂತಂದರೆ, ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಈ ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಮತ್ತು ಪಿಂಕ್ ಕಲರ್ ಕುಂಕುಮ ಅಥವಾ ಪಿಂಕ್ ಕಲರ್ ಬಣ್ಣ, ಹೋಳಿ ಹಾಡ್ತಾರಲ್ಲ ಮಕ್ಕಳು, ಪಿಂಕ್ ಕಲರ್ ಅಂತಲ್ಲ, ಅದನ್ನು ತೆಗೆದುಕೊಳ್ಳಿ. ಅದನ್ನು ನೀವು ಒಂದು ಕಡೆ ಇಟ್ಕೊಳ್ಳಿ. ಜೊತೆಗೆ ಇನ್ನೊಂದು ಏನು ಅಂತಂದರೆ, ಒಂದು ಹಾಳೆ ತಗೊಳ್ಳಿ, ಒಂದು A4 size ಅಥವಾ ಅದರಲ್ಲಿ ನೀವೇನು ಮಾಡಿ ಅಂತಂದರೆ, ಹ್ರೀಂ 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 ಅಂತ ನೀವು ಬ್ಲ್ಯಾಕ್ ಪೆನ್ನಲ್ಲಿ ರೀಮ್ ಅನ್ನೋದನ್ನು 108 ಸರಿ ಬರೆಯಿರಿ. ಅದರ ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಡಿ. ಅದರಲ್ಲಿ ನಿಮಗೆ ವಶೀಕರಣ ಆಗಬೇಕು ಅಂತಿರೋರು ಅಥವಾ ಜನಂ ವಶೀಕರಣ ಕುರುಕುರು ಸ್ವಾಹ ಅಂತ ಬರೀರಿ. ಎಲ್ಲ ಜನರು ನಿಮಗೆ ವಶೀಕರಣ ಆಗ್ತಾರೆ ಅಂತ. ಈಗ ತಂದೆ ತಾಯಿ ಮಾತು ಕೇಳ್ತಾರಲ್ಲ, ಅಥವಾ ಮಕ್ಕಳು ಮಾತು ಕೇಳ್ತಾರೆ, ಗಂಡ ಮಾತು ಕೇಳ್ತಾರಲ್ಲ, ನಿಮ್ಗೆ ಹೇಳ್ದಂಗೆ ಕೇಳಂಗೆ ಮಾಡ್ಕೋಬೇಕು ಅಂತಂದರೆ ಇದನ್ನು ಮಾಡಿ ಮಾಡಿ ಅದನ್ನು ಬರೆದು ಅದನ್ನು ಮಡಿಸಿ ಅದರ ಮೇಲೆ ಈ ದೀಪ ಇದೆಯಲ್ಲ, ಈ ದೀಪವನ್ನು ತೆಗೆದುಕೊಂಡು ಅದಕ್ಕೆ ಪಿಂಕ್ ಕಲರ್ ಬಳಿ. ಪಿಂಕ್ ಅಂತಂದರೆ ಲಕ್ಷ್ಮಿಯ ಸಂಕೇತ, ಗೊತ್ತಲ್ಲ? ಲಕ್ಷ್ಮಿಗೆ ಕೆಂಪು ಬಣ್ಣ ಮತ್ತು ಪಿಂಕ್. ಈ ಪಿಂಕ್ ಹೆಂಗಾಗುತ್ತೆ ಗೊತ್ತಾ? ಈ ನೀವು ಕಲರ್ ತೊಗೊಳ್ಳಿ, ಕೆಂಪು ಬಣ್ಣವನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಬಿಳಿಯನ್ನು ಮಿಕ್ಸ್ ಮಾಡಿದ್ರೆ ಪಿಂಕ್ ಆಗುತ್ತೆ, ಗೊತ್ತಲ್ಲ? ಹಾಗಾಗಿ ಮಕ್ಳಿಗೆ ಗೊತ್ತಿರುತ್ತೆ ಈ ಒಂದು ವಿಚಾರ. ಆಗ ಆ ಒಂದು ಪಿಂಕ್ ಕಲರು ಅದನ್ನು ನೀವೇನು ಮಾಡಿ ದೀಪವನ್ನು ತೆಗೆದುಕೊಂಡು ಒಳಗಡೆ ಸಂಪೂರ್ಣವಾಗಿ ಬಳಿಯಿರಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು MBA ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದ್ದೀವಿ ಗುರುಗಳೇ, 20 ವರ್ಷದಿಂದ ಹಾಗೆ ಇದ್ದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ 3 ಅಮಾವಾಸ್ಯೆ ಕಳೆದು 6 ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾಯಿದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಅದೆಲ್ಲ ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ? ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಈ ರೀಮ್ ಅಂತ ಬರುತ್ತೆ, ಇದು ಬೀಜ ಮಂತ್ರ. ರೀಮ್ ಅಂದರೆ ಬರಲಿ ಅಂತ, ಇದು ಬ್ಲ್ಯಾಕ್ ಪೆನ್ನಲ್ಲೇ ಬರೀಬೇಕು, ಗೊತ್ತಲ್ಲ? ಒಳಗಡೆ ಮಧ್ಯದಲ್ಲಿ ಜನಂ ವಶೀಕರಣ ಕುರುಕುರು ಸ್ವಾಹ ಅಂತ ಬರೀತಿರಲ್ಲ, ಅದರಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಇದು ಬ್ಲ್ಯಾಕ್ ಪೆನ್, ಅದರಲ್ಲಿ ರೆಡ್ ಪೆನ್ನಲ್ಲಿ ಬರೀರಿ ಮಧ್ಯದಲ್ಲಿ, ಗೊತ್ತಲ್ಲ? ಇಷ್ಟನ್ನು ಬರೆದು ಅದನ್ನು ಮಡಿಸ್ಬೇಕು. ಮಡಿಸಿ ಈ ದೀಪವನ್ನು ಅದ್ಭುತವಾದಂಥ ಒಂದು ಮ್ಯಾಜಿಕಲ್ ಪಿಂಕ್ ಕಲರ್ ಬಣ್ಣ ಅಂತಂದರೆ ಎಂಥವನ್ನವರು ಸರಿ, ಅದನ್ನು ನೀವೇನು ಮಾಡಬೇಕು, ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಫುಲ್ಲು ಬಳಿಬೇಕು.
ಸ್ವಲ್ಪ ಒಂಚೂರು ಒಣಗಿಸಿದ್ರೆ ಪಿಂಕ್ ಕಲರ್ ಆಗುತ್ತೆ. ಅಥವಾ ನಿಮ್ಗೇನಾದ್ರು ಆಯಿಲ್ ಪೇಂಟ್ ಏನಾದ್ರು ಇತ್ತು ಅಂತಂದರೆ ಪರ್ಮನೆಂಟಾಗಿ ಮಾಡಿಕೊಳ್ಳಿ, ಹಲವಾರು ತಂತ್ರಗಳಿಗೆ ಬೇಕಾಗುತ್ತೆ. ನೀವು ಅದಕ್ಕೆ ಪಿಂಕ್ ಕಲರ್ ಬಣ್ಣವನ್ನು ಬಳಿದು ಒಂದು ಕಡೆ ಎತ್ತಿಟ್ಬಿಡಿ. ಸ್ವಲ್ಪ ಬಿಡ್ತು ಅಂತಂದರೆ ವಾಟರ್ ಕಲರು ಆದರೆ ಇದು ಬೇಗ ನೀರು ಕರಗೋಗ್ಬಿಡುತ್ತೆ, ಅಥವಾ ಆಯಿಲ್ ಪೇಂಟ್ ಆದರೂ ಕೂಡ ಪರವಾಗಿಲ್ಲ. ಅದನ್ನು ಒಂದು ಕಡೆ ನೀವು ಒಂದು ಇಟ್ಕೊಂಡು ಒಂದು ಸ್ವಲ್ಪ ತಿಟ್ಟು ಅಂತಂದರೆ ಒಣಗುತ್ತೆ. ಆಮೇಲೆ ನೀವೇನು ಮಾಡಿ ಅಂತಂದರೆ ಒಂದು ದೇವ್ರ ಮನೇಲಿ ಅಥವಾ ಒಂದು ರೂಮಲ್ಲಿ ಅಥವಾ ನಿಮಗೆ ಆದಂಥ ಒಂದು ಪ್ರೈವೇಟ್ ಜಾಗದಲ್ಲಿ, ದೇವ್ರ ಮನೇಲೇ ಮಾಡಬೇಕು ಅಂತ ಏನಿಲ್ಲ, ಒಂದು ಜಾಗದಲ್ಲಿ ನೀವೇನು ಮಾಡಿ ಅಂತಂದರೆ ನೀವು ಈ ಚೀಟಿ ಬರ್ತಿರ್ತೀರಲ್ಲ, ಒಂದು ತಟ್ಟೆ ಮೇಲೆ ಚೀಟಿ, ಆ ಚೀಟಿಯ ಮೇಲೆ ಈ ಒಂದು ಪಿಂಕ್ ಕಲರ್ ದೀಪವನ್ನು ಹಚ್ಚಬೇಕು. ಯಾವ ಎಣ್ಣೆ ಹಾಕಬೇಕು? ತುಪ್ಪವನ್ನು ಕಾಯಿಸಿ ಕರಗಿಸಿ ಅದ್ರ ಒಳಗಡೆ ಹಾಕಬೇಕು. ನೋಡಿ ಹೆಂಗೆ ದುಡ್ಡು ಬರುತ್ತೆ ಅಂತ ಗೊತ್ತಲ್ಲ. ಯಾವ ರೀತಿ ದುಡ್ಡು ಬರುತ್ತೆ, ಜೊತೆಗೆ ಜನವಶೀಕರಣವೂ ಕೂಡ ಆಗುತ್ತೆ, ಗೊತ್ತಲ್ಲ. ಇದನ್ನು ರೀಮ್ ಅಂತಂದರೆ ಬರಲಿ ಅಂತ, ಗೊತ್ತಲ್ಲ. ನಿಮಗೆ ಜನ ಬಂತು ಅಂದರೆ ನೀವು ವ್ಯಾಪಾರ ಆಗೋದು, ದುಡ್ಡು ಬಂದಂಗೆ ಲೆಕ್ಕ. ದುಡ್ಡು ಬರುತ್ತೆ, ಜನನ ಬರುತ್ತೆ. ಜನವಶೀಕರಣ ಆಯಿತು ಅಂತ ದುಡ್ಡು ಬಂದಂಗೆ, ಗೊತ್ತಲ್ಲ. ಈಗ ಉದಾಹರಣೆಗೆ ಏನು ಅಂತಂದ್ರೆ ಫಿಲಮ್ ಮಾಡಿ ನೀವು ಜನ ಬಂತು ಅಂತಂದ್ರೆ ದುಡ್ಡು ಬರೋಂಥದ್ದು. ಸೊ ಜನವಶೀಕರಣ ಧನವಶೀಕರಣ ಎರಡೂ ಒಂದೇ, ಗೊತ್ತಲ್ಲ. ಹಾಗಾಗಿ ಬಟ್ ಕೆಲವೊಂದಾರು ಇದು ದುಡ್ಡುಗೋಸ್ಕರ ಮಾಡಲ್ಲ, ತಂದೆ ತಾಯಿ ಅಥವಾ ಹೆಂಡತಿ ಮಾತು ಕೇಳ್ತಾರಲ್ಲ ಅಂಥವ್ರು ಇದನ್ನು ಮಾಡ್ತಾರೆ. ಇದನ್ನು ಮಾಡಿ ದೀಪವನ್ನು ಹಚ್ಚಿ ಆಮೇಲೆ ಏನು ಮಾಡಿ, ಫುಲ್ಲು ದೀಪವನ್ನು ಸಂಕಲ್ಪವನ್ನು ಮಾಡಿಕೊಳ್ಳಿ, ಗೊತ್ತಲ್ಲ. ಇದನ್ನು 3 ಶುಕ್ರವಾರ ಮಾಡಿ, ಗೊತ್ತಲ್ಲ. ಖಂಡಿತವಾಗ್ಲೂ ಕೂಡ ನಿಮಗೆ ಬರುತ್ತೆ. ಒಂದೇ ಶುಕ್ರವಾರ ಅಥವಾ ಎರಡನೇ ಶುಕ್ರವಾರದ ಒಳಗಡೆ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ನೀವು ಯಾರನ್ನ ನೀವು ವಶೀಕರಣ ಆಗಬೇಕು ಅಂತ ಅವ್ರು ನಿಮಗೆ ಹೇಳಿದ ಮಾತನ್ನು ಕೇಳ್ತಾರೆ. ಇದು 100% ಸತ್ಯ. ಇದನ್ನು ನೀವು ಮಾಡಿ, ಖಂಡಿತವಾಗ್ಲೂ ಕೂಡ ಜನವಶೀಕರಣ ಆಗೋದಲ್ಲಿ ಎರಡು ಮಾತಿಲ್ಲ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯದು ಆಗ್ತಾ ಬರುತ್ತೆ. ಇನ್ನು ಈ ಸಾಕ್ಷಾತ್ ಲಕ್ಷ್ಮಿಯ ಒಂದು ಆಶೀರ್ವಾದ ಆಗಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ಇದನ್ನು ನೀವು ಕಮೆಂಟ್ ಮಾಡಿ ಕಳಿಸಿ. ಓಂ ಐಶ್ವರ್ಯ ಲಕ್ಷ್ಮಿಯೇ ನಮಃ ಅಂತ ನೀವು ಕಮೆಂಟ್ ಮಾಡಿ ನಮಗೆ ಕಳಿಸಿ. ನಾನಿಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.